ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ನಮೋ ವೆಂಕಟೇಶಾಯ. Shrinivasa Bhakti Channel ವೀಕ್ಷಕರಿಗೆ ನಮಸ್ಕಾರ. ನಾವು ಆಹಾರ ಸ್ವೀಕಾರ ಮಾಡುವಾಗ ಅಂದರೆ ಊಟ ತಿನ್ನುವಾಗ ಯಾವುದೇ ಕಾರಣಕ್ಕೂ ಐದು ತಪ್ಪುಗಳನ್ನು ಮಾಡಬಾರದು. ಈ ಐದು ತಪ್ಪುಗಳನ್ನು ಮಾಡಿದರೆ ಜೀವನದಲ್ಲಿ ಅಷ್ಟ ಕಷ್ಟಗಳು ಅನುಭವಿಸಬೇಕು ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಊಟ ಮಾಡುವಾಗ ಪರಿಶುಭ್ರವಾಗಿ ಕೈಯನ್ನು ತೊಳ್ಕೊಂಡು ಊಟ ಮಾಡಬೇಕು. ದೊಡ್ಡವರಿಗೆ ಈ ವಿಚಾರ ಗೊತ್ತು, ತಂದೆ ತಾಯಿ ಮಕ್ಕಳಿಗೂ ಸಹ ಈ ವಿಷಯವನ್ನು ತಿಳಿಸ್ಕೊಡ್ಬೇಕು. ಕಂದ, ಊಟ ಮಾಡುವಾಗ ಕೈಯನ್ನು ಪರಿಶುಭ್ರವಾಗಿ ತೊಳ್ಕೊಂಡು ತದನಂತರ ಊಟ ಮಾಡಬೇಕು. ಕೈ ತೊಳೆಯದಿರ ಯಾವುದೇ ಕಾರಣಕ್ಕೂ ಊಟ ಮಾಡಬಾರದು ಅಂತ ಮಕ್ಕಳಿಗೆ ತಂದೆ ತಾಯಿ ಹೇಳಿಕೊಡಬೇಕು. ಎರಡನೇ ವಿಚಾರ, ಊಟ ತಿನ್ನುವಾಗ ಯಾರಾದರೂ ಎಡಕೈಯಲ್ಲಿ ಊಟ ಬಡಿಸಿದರೆ ಆ ಊಟ ಯಾವುದೇ ಕಾರಣಕ್ಕೂ ತಿನ್ನಬಾರದು. ಕೆಲವರು ಫೋನ್ ನೋಡಿಕೊಂಡು ಟಿ ವಿ ರಿಮೋಟ್ ಕೈಯಲ್ಲಿ ಹಿಡ್ಕೊಂಡು ಎಡಕೈಯಲ್ಲಿ ಅನ್ನ ಬಡಿಸ್ತಾರೆ, ಸಾರು ಬಡಿಸ್ತಾರೆ. ಆ ರೀತಿ ಯಾರಾದರೂ ಎಡಕೈಯಲ್ಲಿ ನಿಮಗೆ ಊಟ ಬಡಿಸಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ನೀವು ತಿನ್ನಬಾರದು. ಆ ರೀತಿ ತಿಂದರೆ ಅಷ್ಟ ಕಷ್ಟಗಳು ಅನುಭವಿಸಬೇಕು. ಮುಖ್ಯವಾಗಿ ಕೋಪದಿಂದ ಯಾರಾದರೂ ಊಟ ಬಡಿಸಿದ್ರೆ ಆ ಆಹಾರವನ್ನು ಸ್ವೀಕಾರ ಮಾಡಬಾರದು. ನಿಮ್ಮ ತಾಯಿ ಆಗಬಹುದು, ಅತ್ತಿಗೆ ಆಗಬಹುದು, ಅಕ್ಕ ಆಗಬಹುದು, ತಂಗಿ ಆಗಬಹುದು. ಕೋಪದಿಂದ ಬಂದು ನಿಮಗೆ ಊಟ ಬಡಿಸಿದ್ರೆ, ಏನು ಕೆಲಸ ಮಾಡಲ್ಲ, ಮನೆಯಲ್ಲಿ ಯಾವಾಗೂ ಕೂತ್ಕೊಂಡು ಟಿ ವಿ ನೋಡ್ಕೊಂಡಿರ್ತೀಯ, ಏನಾದರೂ ಕೆಲಸ ಮಾಡೋದಕ್ಕೆ ಏನಾದರೂ ರೋಗನ ನಿನಗೆ, ತಿನ್ನು ಅಂತ ಕೋಪದಿಂದ ಯಾರಾದರೂ ಊಟ ಬಡಿಸಿದ್ರೆ ಆ ಆಹಾರವನ್ನು ಸ್ವೀಕಾರ ಮಾಡಬಾರದು. ಕಣ್ಣೀರು ಹಾಕುತ್ತಾ ಅಂದರೆ ಅಳ್ಕೊಂಡು ಯಾರಾದರೂ ಊಟ ಬಡಿಸಿದ್ರೆ ಅದನ್ನು ಸಹ ತಿನ್ನಬಾರದು. ಕೆಲವರು ಮಹಿಳೆಯರು ಊಟ ಬಡಿಸುವಾಗ ಹತ್ಕೊಂಡ್ಬಿಡ್ತಾರೆ, ಯಾಕೆ ಆ ರೀತಿ ಇದೆಯಾ, ಅಳ್ತಾ ಇದೆಯಾ, ನಿಮ್ಮನ್ನು ಕಟ್ಕೊಂಡಾಗಿಂದ ಇದೇ ಗೋಳೆ, ನಮ್ಮ ಭಾವನ ಮದುವೆ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ನಿಮ್ಮನ್ನು ಕಟ್ಕೊಂಡಾಗಿಂದ ನನ್ನ ಜೀವನ ಪೂರ್ತಿ ಅಳ್ಳೋದು ಬಿಟ್ಟು ಇನ್ನೇನಿದೆ ಬಿಡ್ರಿ ಸುಖ ಅಂತ ಅಳ್ಕೊಂಡು ಊಟ ಬಡಿಸ್ತಾರಲ್ವ, ಆ ಆಹಾರವನ್ನು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಬಾರದು. ಇದನ್ನು ಸಹ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅತಿ ಮುಖ್ಯವಾಗಿ ಉಪ್ಪು, ಅನ್ನ, ತುಪ್ಪ, ಉಪ್ಪಿನಕಾಯಿ ಕೈಯಲ್ಲಿ ಬಡಿಸಿದರೆ ಯಾವುದೇ ಕಾರಣಕ್ಕೂ ಆ ಆಹಾರವನ್ನು ಸ್ವೀಕರಿಸಬಾರದು, ಆ ಆಹಾರವನ್ನು ತಿನ್ನಬಾರದು. ಯಾರಾದರೂ ಉಪ್ಪನ್ನು ಕೈಯಿಂದ ಹಾಕಿದ್ರೆ ಆ ಆಹಾರವನ್ನು ತ್ಯಜಿಸಬೇಕಂತೆ. ನೋಡಿ, ಉಪ್ಪು ಡಬ್ಬಲ್ಲಿ ಕೆಲವರು ಕೈ ಇಟ್ಟು ಕೈಯಲ್ಲಿ ಉಪ್ಪು ತಗೊಂಡು ಬಂದು ಸಾಲ್ಟ್ ಹಾಕ್ತಾ ಇರ್ತಾರೆ. ಆ ಉಪ್ಪನ್ನು ತಿನ್ನಬಾರದು. ಉಪ್ಪನ್ನ ಕೈಯಿಂದ ಮುಟ್ಟಬಾರದು. ಯಾವುದಾದ್ರೂ ಸ್ಪೂನಲ್ಲಿ ಮಾತ್ರ ಉಪ್ಪನ್ನು ಬಡಿಸ್ಬೇಕು. ಅನ್ನ ಸಹ ಅಷ್ಟೇ, ಕೆಲವರು ಬೌಲಲ್ಲಿ ಅನ್ನ ಈ ರೀತಿ ಬೆರೆಸ್ಕೊಂಡು ಬಂದು ಆ ಅನ್ನ ಪ್ಲೇಟಲ್ಲಿ ಅಥವಾ ಎಲೆಯಲ್ಲಿ ಹಾಕ್ತಾ ಇರ್ತಾರೆ, ಅದನ್ನು ಸಹ ತಿನ್ನಬಾರದು. ಯಾವುದಾದ್ರೂ ದೊಡ್ಡ ಸ್ಪೂನಲ್ಲಿ ಮಾತ್ರ ಅನ್ನ ಬಡಿಸಬೇಕು. ತುಪ್ಪನೂ ಅಷ್ಟೇ, ಕೈಯಲ್ಲಿ ಯಾರಾದರೂ ತುಪ್ಪ ತಂದು ಹಾಕಿದ್ರೆ ಅದನ್ನು ತಿನ್ನಬಾರದು. ಉಪ್ಪಿನಕಾಯಿ ಸಹ ಕೆಲವರು ಉಪ್ಪಿನಕಾಯಿ ಡಬ್ಬ ಅಲ್ಲಿ ಕೈ ಇಟ್ಟು ಒಂದು ಪೀಸ್ ತೆಗೆದು ಹಾಕ್ತಾ ಇರ್ತಾರೆ, ಆ ರೀತಿ ತಿನ್ನಬಾರ್ದು. ಸ್ಪೂನಿಂದ ಹಾಕಿರುವಂತಹ ಉಪ್ಪಿನಕಾಯಿಯನ್ನು ಮಾತ್ರ ತಿನ್ನಬೇಕು. ಈ ನಾಲ್ಕು ವಸ್ತುಗಳನ್ನು ಮಾತ್ರ ಕೈಯಲ್ಲಿ ಬಡಿಸಿದ್ರೆ ಯಾವುದೇ ಕಾರಣಕ್ಕೂ ನೀವು ಸ್ವೀಕಾರ ಮಾಡಬೇಡಿ, ಆಯುಷ್ ಕಡಿಮೆ ಆಗೋಗುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಹಿರಿಯರು ಹೇಳಿದ್ದಾರೆ. ತದನಂತರ ಮಂಚದ ಮೇಲೆ ಕೂತ್ಕೊಂಡು ಯಾವುದೇ ಕಾರಣಕ್ಕೂ ಆಹಾರವನ್ನು ಸ್ವೀಕಾರ ಮಾಡಬಾರದು. ಕೆಲವರು ಮಂಚದ ಮೇಲೆ ಕೂತ್ಕೊಂಡು ಊಟ ತಿಂತಾ ಇರ್ತಾರೆ, ಆ ರೀತಿ ದಯವಿಟ್ಟು ತಿನ್ನಬೇಡಿ. ಕೆಳಗಡೆ ಒಂದು ಚಾಪೆ ಮೇಲೆ ಅಥವಾ ಮಣೆ ಮೇಲೆ ಕೂತ್ಕೊಂಡು ಆಹಾರ ಸ್ವೀಕರಿಸಬೇಕು ಅಷ್ಟೇ ವಿನಃ ಮಲಗುವಂಥ ಮಂಚದ ಮೇಲೆ ಕೂತ್ಕೊಂಡು ಆಹಾರವನ್ನು ತಿಂದರೆ ದರಿದ್ರ ಬಾಧೆಗಳು ಹೆಚ್ಚಾಗುತ್ತವೆ. ನಾವು ಊಟ ಮಾಡುವಾಗ ಅನ್ನಪೂರ್ಣೇಶ್ವರಿ ದೇವಿಗೆ ನಮಸ್ಕಾರ ಮಾಡಿಕೊಂಡು ಮಾತ್ರ ಊಟ ಮಾಡಬೇಕು. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಓಂ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯೇ ನಮಃ ಅಂತ ನಮಸ್ಕಾರ ಮಾಡಿಕೊಂಡು ತದನಂತರ ನಾವು ಊಟ ಮಾಡಿದರೆ ಆ ಜಗನ್ಮಾತೆ ಅನುಗ್ರಹದಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತೆ. ಜೀವನ ಪೂರ್ತಿ ನಾವು ಸಂತೋಷವಾಗಿರ್ತೀವಿ. ನಿಮ್ಗೆ ಈ ವಿಚಾರಗಳು ಚೆನ್ನಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.